YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET result ಯಾವಾಗ ಬರ್ಬೋದು, ಸಂಭವನೀಯ ದಿನಾಂಕವನ್ನು ನಾನು ಹೇಳ್ತಾ ಬರ್ತೀನಿ. ನಾನು ನಿನ್ನೆ ಕಾಲ್ ಹಚ್ಚಿದ್ದೆ. ನಿನ್ನೆ ಕಾಲ್ ಹಚ್ಚಿದಾಗೂ ಸಹಿತ ಅವರು ಒಂದು ಇನ್ನೂ ಎಕ್ಸಾಕ್ಟಾಗಿ ಡೇಟ್ ಹೇಳಿಲ್ಲ. ಸರ್, ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಕಾರಣವನ್ನು ಅವರು ಏನಿರ್ಬೋದು ಅಂತಂದರೆ, ಅದು ತಮಗೆಲ್ಲ ಗೊತ್ತಿರುವ ಹಾಗೆ ಅವರು ಯಾರು ರಮ್ಯಾ ಅವರಿದ್ದರು, ಯಾರು ಮೊದಲು ಡೈರೆಕ್ಟರ್ ಆಗಿದ್ರಲ್ಲ, ಅವರನ್ನು ವರ್ಗಾವಣೆ ಮಾಡಿ ಬೇರೆಯವರನ್ನು ನಿಯುಕ್ತಿಗೊಳಿಸಿರುವುದರಿಂದ ಸ್ವಲ್ಪ ಡಿಲೇ ಆಗುವಂಥ ಚಾನ್ಸ್ ಇದೆ. ಅಂದರೆ ಜೂನ್ ಫಸ್ಟ್ ವೀಕ್ ಅಥವಾ 10ನೇ ತಾರೀಕಿನೊಳಗೆ ಬರುವಂಥ ಚಾನ್ಸ್ ಇದೆ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ರಿಸಲ್ಟನ್ನು ಅವರು 20ನೇ ತಾರೀಕಿಗೆ ಯಾವುದು KCETದು, ಅಂದರೆ ಇಂಜಿನಿಯರಿಂಗು, ಮೆಡಿಕಲ್, ಫಾರ್ಮಸಿ ಅಡ್ಮಿಷನ್ ಸಲುವಾಗಿ ಏನು ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರೆ, ಈಗ 20ನೇ ತಾರೀಕಿನ ತನಕ, ಅಂದರೆ ಇವತ್ತು 18, 19, 20, ಒಂದು 20 ಆದ ನಂತರ ಒಂದು 3 ದಿನ. ಯಾಕಂತಂದರೆ ಅಲ್ಲಿ ರಿಸಲ್ಟಲ್ಲಿ ಏನಾದರೂ ಪ್ರಾಬ್ಲಮ್ ಆಗುವಂಥ ಚಾನ್ಸ್ ಇರೋದ್ರಿಂದ ಅಲ್ಲಿ ಟೋಟಲಿ 25ನೇ ತಾರೀಕಿನ ಒಳಗಾಗಿ ಅಂತೂ KSET result ಬರುವಂಥ ಚಾನ್ಸಸ್ಗಳು ಕಡಿಮೆ ಇದೆ. 25 ನಂತರದಲ್ಲಿ ಮತ್ತೇನಂತಂದರೆ, ಇವ್ರು ಯಾರು ಹೊಸದಾಗಿ ಬಂದಂಥ ಯಾರು ಡೈರೆಕ್ಟರ್ ಇದ್ದಾರಲ್ಲ, ಅವರು ಯಾರು ಅಂತಂದರೆ ಪ್ರಸನ್ನ, ಶ್ರೀ ಎಚ್ ಪ್ರಸನ್ನ ಇವ್ರು ಯಾರಿದಾರಲ್ಲ, ಇವರು ಮತ್ತೆ ಮೀಟಿಂಗ್ ಮಾಡಿಕೊಂಡು ರಿಸಲ್ಟ್ ಯಾವಾಗ ಬಿಡಬೇಕಂತೇಳಿ ಡಿಸೈಡ್ ಮಾಡೋದಿರುತ್ತೆ. ಹೀಗಾಗಿ ಮೋಸ್ಟ್ಲಿ ಅನಿಸುತ್ತೆ ಜೂನ್ ತಿಂಗಳಲ್ಲೇ ರಿಸಲ್ಟ್ ಬರುವಂಥ ಚಾನ್ಸ್ ಇದೆ. ಈಗಂತೂ ಮೋಸ್ಟ್ಲಿ ಬರುವಂಥ ಚಾನ್ಸಸ್ ಇಲ್ಲ. ಓಕೆ, ಹೀಗಾಗಿ ಭಾಳ ಜನ ಕಮೆಂಟ್ ಮಾಡ್ತಾಯಿದ್ರು. ನಾನು ಹೀಗಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. Okay, thank you.